ನಮಗೆ ಮೆಟ್ರೋ ಬೇಕೇ ಬೇಕು, ಮೆಟ್ರೋಗೂ ಬೇಕು, ಟನಲ್ಗೂ ಬೇಕು. ಇದಕ್ಕೆ ಡಿಸೈನ್ ಅವ್ರಿಗೆಲ್ಲ ಹೇಳಿದ್ದೀವಿ, ಎಷ್ಟು ನಮಗೆ ಬೇಕಾಗ್ತದೆ, ಯಾವ ರೀತಿ. ಸೊ ಇಬ್ಬರು ಸೇರಿ, ನಮ್ಮ ಟನಲ್ ಅವರು, ಮೆಟ್ರೋ ಇಬ್ಬರು ಸೇರಿ ಒಟ್ಟು ಅವ್ರ ಹತ್ರ ಕೂತ್ಕೊಂಡು ಪ್ಲಾನ್ ಹಾಕಿ ಅಂತ ಹೇಳಿದ್ದೀವಿ. ಸೊ ಎಷ್ಟು ಬೇಕು ಅದನ್ನು ನಾವು ತಗೊಂಡೇ ತಗೊಳ್ತೀವಿ. ಅವ್ರಿಗೆ ಹೇಳಿದ್ದೀವಿ, ಇದು ಪಬ್ಲಿಕ್ ಇದು ಕಾಂಪನ್ಸೇಷನ್ ಯಾವ್ದಾದ್ರು ರೀತಿಯಲ್ಲಿ ಆಗ್ತದೆ ನಿಮಗೆ. ಕಾಂಪನ್ಸೇಷನ್ ಬೇಕಾದ್ರೆ TDR ತಗೊಳ್ಳಿ, ಇಲ್ಲ ಅಂತಂದ್ರೆ FIR ಕೊಡ್ತೀವಿ, ಇಲ್ಲ ಅಂದ್ರೆ ದುಡ್ಡು ಕೊಡ್ತೀವಿ, ಏನು ಬೇಕಾದ್ರೂ ಆ ಸರ್ಕಾರದ ನಾರ್ಮ್ಸ್ ಇದೆ, ಆ ಪ್ರಕಾರ ನಾವು ಕೊಡ್ತೀವಿ. ಬಟ್ ಬಿಟ್ಕೊಡಕ್ಕಂತೂ ಆಗಲ್ಲ. ಸ್ವಲ್ಪ ಏರಿಯಾ ನಿಮಗೆ, ನಮ್ಗೇನು ಬೇಕೋ ಅದು ಕೊಡಲೇಬೇಕು ನೀವು ಅಂತ.
ಸರ್, ಒಳ ಮೀಸಲಾತಿ ಬಗ್ಗೆ ಚರ್ಚೆ ಆಗ್ತದೆ ಸಿಎಂ ಕೂಡ.
ಅದು ನಮ್ಮ ಕ್ಯಾಬಿನೆಟ್ ತೀರ್ಮಾನ. ನಾವು ಅವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ತೀರ್ಮಾನ. ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ರೆವಿನ್ಯೂ ಇವರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟ್ರು ಅದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇವತ್ತು ಚೀಫ್ ಮಿನಿಸ್ಟರ್ ಕೂಡ ರಾಜ್ಯದ ಜನತೆಗೆಲ್ಲ ತಿಳಿಸ್ತಾರೆ. ನಾವು ಯಾರು ಗೊಂದಲ ಆಗದ ರೀತಿಯಲ್ಲಿ ಅವರವರ ಜಾತಿ ಏನಿದೆ ಅವರು ಸ್ಪಷ್ಟಪಡಿಸಿಕೊಂಡು ಅವರವರ ಅನುಕೂಲ ಪಡ್ಕೊಳ್ಳಿ ಅಂತೇಳಿ ನಾನು ಅವ್ರಿಗೆ ಮುಕ್ತ ಅವಕಾಶ ಕೊಡ್ತಾ ಇದ್ದೀನಿ.
ಸರ್, ಒಳ ಮೀಸಲಾತಿ ಬಗ್ಗೆ ಒಂದಷ್ಟು ಗೊಂದಲಗಳಿದೆ.
ನೋಡಪ್ಪ, ಯಾವ ಗೊಂದಲ ನೀವು ಗೊಂದಲ ಮಾಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನಕ್ಕೆ ಬಂದಿದೆ.
थोड़ा सा दबाओ राइट।
ನಮ್ಮ ಪಕ್ಷ ನಮ್ಮ ಇದರಲ್ಲಿ ಮ್ಯಾನಿಫೆಸ್ಟೋ ಕೂಡ ನಾವು ಹೇಳಿದ್ದೀವಿ.
ಮಚ್ಚ, ನನ್ನ
ಚಿತ್ರದುರ್ಗದಲ್ಲೂ ಕೂಡ ಪಕ್ಷದಿಂದ ನಾವು
सैयद पकड़ लेना उसको, नहीं हो रहा है।
ಸೊ ಅವ್ರವ್ರ ಇಂಟರ್ನಲ್ ಏನಿದೆ, ಕೆಲವಕ್ಕೆ ಇದಿತ್ತು, ನಮ್ಮ ಜನ ಹೇಳ್ಕೊಂಡಿಲ್ಲ, ನಮ್ಮ ಜನ ಹೇಳ್ಕೊಂಡಿಲ್ಲ, ನಾವು ಜಾಸ್ತಿ ಇದ್ದೋ, ನಾವು ಕಡಿಮೆ ಇದ್ದೋ ಅಂತ ಇತ್ತು. ಆ ದೃಷ್ಟಿಯಿಂದ.